ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಇರಾನಿನ ಪ್ರತಿಭಟನಾಕಾರರನ್ನ ಟ್ರಂಪ್ ಬೆಂಬಲಿಸ್ತಾ ಇರೋದ್ರ ಹಿಂದಿರೋದು ಅಲ್ಲಿನ ಸರ್ಕಾರ ಬದಲಾವಣೆಯನ್ನ ಪ್ರಚೋದಿಸುವಂತಹ ಪಕ್ಕಾ ಲೆಕ್ಕಾಚಾರದ ಕಾರ್ಯತಂತ್ರ. ಪ್ರತಿಭಟನೆ ಮುಂದುವರಿಸುವಂತೆ ಕರೆಯನ್ನ ನೀಡ್ತಾ ಇರುವಾಗ ಇರಾನ್ ವಿರುದ್ಧ ಅಸಾಂಪ್ರದಾಯಿಕ ಯುದ್ಧವನ್ನ ಟ್ರಂಪ್ ಘೋಷಿಸ್ತಾ ಇದ್ದಾರೆ. ಮೇಕ್ ಇರಾನ್ ಗ್ರೇಟ್ ಅಗೇನ್ ಅನ್ನುವಂಥ ಟ್ರಂಪ್ ಘೋಷಣೆ ಮಿಲಿಟರಿ ಹಸ್ತಕ್ಷೇಪದ ಪೂರ್ವ ಸೂಚನೆಯ ಹಾಗೇನೆ ಇದೆ. ಇನ್ನು ಪ್ರತಿಭಟನೆ ನಿಗ್ರಹದ ಮೂಲಕ ಸ್ವತಃ ದೇಶೀಯ ಸವಾಲುಗಳನ್ನ ಎದುರಿಸ್ತಾ ಇರುವಾಗ ಇರಾನ್ ಬಗ್ಗೆ ಟೀಕೆ ಮಾಡೋದಕ್ಕೆ ಅಮೆರಿಕಕ್ಕೆ ನೈತಿಕ ಅಧಿಕಾರ ಇದೆಯಾ? ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಕ್ಷಣಗಣನೆ ಶುರುವಾಗಿದೆಯಾ ಅಥವಾ ಟ್ರಂಪ್ ಅವರ ದಾಳಿ ಬೆದರಿಕೆ ಇರಾನ್ ಅನ್ನ ಪರಮಾಣು ಮಾತುಕತೆಗೆ ಮುಂದಾಗುವಂತೆ ಮಾಡುವಂತ ತಂತ್ರನ ಇದು? ರಷ್ಯಾ ಮತ್ತೆ ಚೀನಾ ಇರಾನ್ಗೆ ಬೆಂಬಲವನ್ನ ನೀಡ್ತಾ ಇರೋದ್ರಿಂದ ಅಮೆರಿಕದ ಹಸ್ತಕ್ಷೇಪ ಜಾಗತಿಕ ಸಂಘರ್ಷಕ್ಕೆ ದಾರಿಯಾಗ್ಲಿದೆಯಾ? ಇವೆಲ್ಲವುಗಳ ಬಗ್ಗೆ VarthaBharati ಚಾನೆಲ್ನಲ್ಲಿ ಒಂದು ವಿವರವಾದ ವಿಶ್ಲೇಷಣೆಯನ್ನ ವೀಕ್ಷಿಸೋದಕ್ಕೆ ಕೆಳಗಿನ ಲಿಂಕ್ ಅನ್ನ ಕ್ಲಿಕ್ ಮಾಡಿ. ನೀವಿನ್ನು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ನಮ್ಮ ವಿಡಿಯೋಗಳನ್ನ ಕೊನೆವರೆಗೂ ನೋಡಿ, ಹಾಗೆ ಅದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ನಿಮಗೆ ಇಷ್ಟವಾದಂತಹ ವಿಡಿಯೋಗಳ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. Thank you.